Hey guys, good morning ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗ್ನ ನಾನು ಬೆಳಿಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಈಗ ಆಲ್ರೆಡಿ ನಾನು ಎದ್ದಿದ ತಕ್ಷಣ ಸ್ಟಾರ್ಟ್ ಮಾಡಬೇಕಿತ್ತು, ಬಟ್ ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು. Because night ಒಂದು ಫ್ರಾಡ್ ಕಾಲ್ ಬಂದಿತ್ತು, ಅದ್ರ ಬಗ್ಗೆ ನಾನು ನಿಮಗೆ ಆಮೇಲೆ ಹೇಳ್ತೀನಿ. ಆ್ಯಂಡ್ ಯಾ, ಇವಾಗ ಬ್ರೇಕ್ಫಾಸ್ಟ್ಗೆ ನಿತಿನ್ಗೆ ಅಂದ್ಬಿಟ್ಟು ಏನೇನು ಪ್ರಿಪೇರ್ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಸೋಯಾಬೀನ್ದು ಒಂದು ಸ್ವಲ್ಪ ಏನೋ ಒಂದು ರೆಸಿಪಿ ಥರ ಟ್ರೈ ಮಾಡ್ತಿದ್ದೀನಿ. ಮಿಂಟ್, ಕೊರಿಯಾಂಡರ್ ಎಲ್ಲ ಹಾಕ್ಬಿಟ್ಟು ನೋಡ್ಬೋದು. Because ಇವತ್ತು ಅವ್ರಿಗೆ ಚಿಕನ್ ಇಲ್ಲ, ಪ್ರೋಟೀನ್ ಅದು ಸಾಕಾಗಲ್ಲ ಅಂದ್ಬಿಟ್ಟು ಇದನ್ನು ಕೂಡ ಮಾಡ್ತಾಯಿದ್ದೀನಿ. ಡೈಲಿ ಒಂದೇ ಥರ ಮಾಡಿದ್ರೆ ಅವ್ರಿಗೂ ಬೋರ್ ಆಗುತ್ತಲ್ವ, ಸೊ ಹಾಗಾಗಿ ಇದೊಂದು ಸ್ವಲ್ಪ ಬೇಕಾಗಬೇಕು. ಇದಕ್ಕೆ ಇನ್ನೇನು ಹಾಕಿಲ್ಲ ನಾನು. ಸ್ವಲ್ಪ ಕೊತ್ತಂಬರಿ, ಪುದೀನ, ಅರ್ಧ ಈರುಳ್ಳಿ, 1 ಫುಲ್ ಟೊಮ್ಯಾಟೊ, ಹುಳಿ ಟೊಮ್ಯಾಟೊ ಅಲ್ಲ, ನಾರ್ಮಲ್ ಟೊಮ್ಯಾಟೊ, ಆ್ಯಂಡ್ 1 ಪೀಸ್ ಚಕ್ಕೆ, ಒಂದೇ ಒಂದು ಲವಂಗ, 3 ಮೆಣಸು, ಆ್ಯಂಡ್ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಒಂದು ಸ್ಮಾಲ್ ಸ್ಪೂನಲ್ಲಿ ಕಾಲು ಸ್ಪೂನಷ್ಟು. ಆ್ಯಂಡ್ ಇದನ್ನ ಗ್ರೈಂಡ್ ಮಾಡಿಕೊಂಡು ಮಸಾಲಾನ ಆಲಿವ್ ಆಯಿಲಲ್ಲಾದರೂ ಮಾಡ್ಕೊಳ್ಳಿ ಅಥವಾ ಹಾಗೆ ನಾರ್ಮಲ್ ಆಯಿಲ್, ನಾನಿಲ್ಲಿ ಫ್ರೀಡಮ್ನ ಯೂಸ್ ಮಾಡಿರೋದು. ಅದನ್ನು ಈ ಸ್ಪೂನಲ್ಲಿ ಅರ್ಧ ಸ್ಪೂನಷ್ಟು ಆಯಿಲ್ನ ಹಾಕಿ ಅದಕ್ಕೆ ಮಸಾಲಾನ ಹಾಕ್ಬಿಟ್ಟು ಇಲ್ಲಿ ಆಲ್ರೆಡಿ ನಾನು ಬೇಕ್ ಮಾಡಿ ಇಟ್ಕೊಂಡಿರೋಂಥ ಸೋಯಾ ಚಂಕ್ಸ್ನ ಹಾಕಿ ಸ್ವಲ್ಪ ಸಾಲ್ಟ್ ಹಾಕಿ ಕರ್ಡ್ ಹಾಕಿ ಇದನ್ನ ಬೇಕಾಗಕ್ಕೆ ಬಿಡಬೇಕು. ಆ್ಯಂಡ್ ಇಲ್ಲಿ ಅವ್ರಿಗೀಗ ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು ಓಟ್ಸ್ ಮಿಕ್ಸ್ಡ್ ಫ್ರೂಟ್ ಶೇಕ್ ಇಲ್ಲಿ ನಾನು ಮಾಡಿದ್ದೆ ಆಲ್ರೆಡಿ. ಮಿಕ್ಸ್ಡ್ ಫ್ರೂಟ್ಸ್ ಹಾಕಿ, ಹನಿ ಹಾಕಿ ಆ್ಯಂಡ್ ಮಿಲ್ಕ್ ಹಾಕ್ಬಿಟ್ಟು ಬ್ಲೆಂಡ್ ಮಾಡಿಬಿಟ್ಟು ಇದಕ್ಕೆ ಅವ್ರಿಗೆ ಹಾಕಿದ್ದೀನಿ. ಅದನ್ನ ಮಧ್ಯಾಹ್ನ ಕುಡ್ಕೊಳ್ಳಿ ಅಂದ್ಬಿಟ್ಟು. ಆ್ಯಂಡ್ ಇದ್ರೊಳಗಡೆ ಅದಕ್ಕೇನೆ ಸ್ವಲ್ಪ ಓಟ್ಸ್ನ ಮಿಕ್ಸ್ ಮಾಡಿದ್ದೀನಿ. ಈಗ ಅವರಿಗೆ ಇದ್ರಲ್ಲಿ ಕೊಟ್ಬಿಡ್ತೀನಿ. ನಾನು ಇವತ್ತು ಅದನ್ನೇ ಕುಡಿಯೋಣ ಅಂತ, because ಅನುಷ್ ಬೆಳಿಗ್ಗೆನೇ ಬ್ರೆಡ್ ತರಿಸ್ಕೊಂಡು ಬ್ರೆಡ್ ಆಮ್ಲೆಟ್ ಮಾಡ್ಕೊಂಡು ತಿನ್ಕೊಂಡ್ಬಿಟ್ಟವನೆ. ಆ್ಯಂಡ್ ಪಾತ್ರೆ ಎಲ್ಲ ಇದ್ದು ತೊಳೆದು ಎತ್ತಿಟ್ಟಿದ್ದೀನಿ. ಸೊ ಹಂಗಾಗಿ ಮಾಡ್ಕೊಳಕ್ಕಾಗಿರಲಿಲ್ಲ. ಹಿಂಗೆ ಇದವ್ರಿಗೆ ಕೊಡಬೇಕು. ನೋಡಿ ಹೇಗಿದೆ ಅಂತ. ಮಿಕ್ಸ್ ಫ್ರೂಟ್ಸ್ ಏನಾದರೂ ಒಂದು ಡೈಲಿ ಒಂದು 2-3 ಥರ ಫ್ರೂಟ್ನ ಕನ್ಸ್ಯೂಮ್ ಮಾಡೋದು ತುಂಬಾ ಒಳ್ಳೆಯದು. ಈವನ್ ಎಳ್ನೀರು ಕೂಡ, ಶೀತ ಇರಲಿ ಏನಿರಲಿ, ನಾನಂತೂ ಎಳ್ನೀರನ್ನ ಬಿಡಲ್ಲ. ನನಗೆ ಕೋಲ್ಡ್ ಆಗಿದ್ರು ಆಗಾಗ ನಾನು ಎಳ್ನೀರು ತೊಗೊತಾನೆ ಇರ್ತೀನಿ. ಇಷ್ಟು ಗಟ್ಟಿ ಇರಬೇಕಂತ ಇಲ್ಲ, ಇನ್ನು ಸ್ವಲ್ಪ ಮಿಲ್ಕ್ ಏನಾದರೂ ಹಾಕ್ಕೊಳ್ಬೋದು ನೀವು. ನನ್ನ ನಿತಿನ್ಗೆ ಸ್ವಲ್ಪ ಗಟ್ಟಿ ಇರೋದು ಇಷ್ಟ, ಅದಕ್ಕೆ ನಾನು ಸ್ವಲ್ಪ ಹಾಕ್ತೀನಿ. ಪಾಪ ಅವ್ರು ಟಿಫನ್ ಇನ್ನೇನು ತಿನ್ನಲ್ಲ. ಇದು ಆಗಿದೆ, ಆಫ್ ಮಾಡಿಬಿಡೋಣ. ಆಮೇಲೆ ಬಾಕ್ಸ್ಗೆ ಹಾಕಿದ್ರೆ ಆಯಿತು. ನಿಂಗೆ ಡೈಲಿ ಇದೇ ಕಪ್ಪಲ್ಲಿ ಯಾಕೆ ಹೇಳ್ಕೊಡೋದು?
ಹಾಂ, ನಿಮ್ಮ ಕಂಪನಿ ಬ್ರ್ಯಾಂಡ್ ಲೋಗೋ ಇದೆ. ನಾನು ನಿನ್ನೆಯಿಂದ ನೋಡ್ತಾ ಇದ್ದೀನಿ. ಇದೊಂದು ಮೂವಿ ನೋಡ್ಕೊಂಡು ನಮ್ಗೆ ಹಿಂಸೆ. ಅಲ್ಲಿ ಒಂದು ವಾರದಿಂದ ಸೀರೀಸ್ ಮುಗಿಸಿಲ್ಲ ಅವನು.
ಏನೇನು
ನಾನು ನನ್ನ ತಮ್ಮ ಮಧ್ಯಾಹ್ನ ನೋಡ್ಬಿಡ್ತೀವಿ, ಆಮೇಲೆ ಮತ್ತೆ ಅವ್ನು ಹಾಕಿದ್ ರಿಪೀಟೆಡ್ ಆಗಿ ನೋಡಬೇಕು.
ಟೈಮ್
ದೇವ್ರ ಮನೆ ಕೋಣೆ ಮುಚ್ಚಿಲ್ಲ,
ಈಗ ನಾನು ಮಾಡಕ್ ಹೋಗಿದ್ದೆ.
ನಾಳೆ ದೀಪ ಹಚ್ಬೇಕು. ಡೋರ್ ಹಾಕ್ಬಿಟ್ಟಿದ್ದೀರ ಚೆನ್ನಾಗಿರೋದು, ನಮ್ಮ ಓನರ್ ಡೋರ್ ಹಾಕ್ಬಿಟ್ಟಿಲ್ಲ.
ಹಾಕ್ಬೇಕಾಗಲ್ಲ.
ಹೌದು ದಾರಿ. ಓಕೆ, ಪ್ಯಾಕ್ ಮಾಡಿ ತೋರಿಸ್ತೀನಿ ಗೈಸ್. ಸೊ ಇಷ್ಟು ನಿತಿನ್ ಅವರ ಲಂಚ್ ಬಾಕ್ಸ್ ಇವತ್ತಿಗೆ. ಸೋಯಾ ಚಂಕ್ಸ್ದು ಪೆಪ್ಪರ್ ಎಂತ ಮಿಂಟ್ ಫ್ರೈ ಆ್ಯಂಡ್ ಇದು ಬಂದ್ಬಿಟ್ಟು ಮಿಕ್ಸ್ಡ್ ಫ್ರೂಟ್ ಸ್ಮೂದಿ ಆ್ಯಂಡ್ ಇಲ್ಲಿ ಬಾಯ್ಲ್ಡ್ ಎಗ್ಸ್. ಎಷ್ಟನ್ನ ಇವಾಗ ಕೊಡ್ತಾ ಇದ್ದೀನಿ ನಿಮಗೆ. ಇನ್ನೂ ಎಷ್ಟು ಸಾಂಬಾರ್ ಆ್ಯಂಡ್ ರೈಸ್ ಇದೆ, ಏನು ಮಾಡಬೇಕಂತ ಗೊತ್ತಿಲ್ಲ. ಈಗ ಸದ್ಯಕ್ಕೆ ನಾನು ಸ್ಮೂದಿ ಕುಡಿದ್ಬಿಡ್ತೀನಿ. ಅನುಷ್ಕೇನೋ ಬ್ರೆಡ್ ಆಮ್ಲೆಟ್ ಆಗಿದೆ. ಬೆಳಗ್ಗೆ ಎದ್ರೆ ತಿಂಡಿದು ಒಂದೇ ರೋದನೆ ಗೈಸ್, ಬೇರೆ ಏನು ಗೊತ್ತಿರಲ್ಲ.
ನೀನೇ ಮಾಡ್ಕೊಂಡು ಬೇಡ.
ಸೊ ಇಲ್ಲೇ ನಿತಿನ ಆಫೀಸಿಗೆ ಕಳಿಸೋ ಟೈಮ್ ಆಯಿತು. ಅವ್ರಿಗೂ ಕೂಡ ಆಫೀಸಿಗೆ ಟೈಮ್ ಆಗಿತ್ತು ಅಂತ ಹೇಳ್ಬಿಟ್ಟು ಫಟಾಫಟ್ ಅಂತ ರೆಡಿ ಆಗ್ಬಿಟ್ಟು ಅವರು ಹೊರಟರು. ಆ್ಯಂಡ್ ನಾನು ಅನುಷ್ ಇಬ್ಬರೇ ಇದ್ವಿ ಮನೇಲಿ. ಸೊ ಹಾಗಾಗಿ ನನಗೂ ಆಫೀಸಿಗೆ ಹೋಗೋಕ್ಕಿತ್ತು, ಇವತ್ತು ಮೀಟಿಂಗ್ ಇತ್ತು. ಸೊ ಹಾಗಾಗಿ ನಾನು ಹೋಗಿ ಚಿತ್ರಾನ್ನದ ಗೊಜ್ಜು ಮಾಡ್ಕೊಂಬಿಟ್ಟು ನೈಟ್ ಸ್ವಲ್ಪ ರೈಸ್ ಇತ್ತಲ್ಲ ಅದಕ್ಕೇನೆ ತಿಂದ್ಬಿಟ್ಟು ನಾನು ಆಫೀಸ್ ಕಡೆ ಹೊರಟೆ. ಅನುಷ್ ಮನೇಲೇ ಇದ್ದ. And to be very frank ಏನಂದರೆ ಇವರಿಬ್ಬರು ಬಾಂಡಿಂಗ್ ತುಂಬಾ ಚೆನ್ನಾಗಿದೆ. ಬಾವ ಬಾಮ ಇದೊಂದು ಟಚ್ ವುಡ್ ಅವ್ರದ್ದು ಯಾವಾಗಲೂ ಹೀಗೆ ಇರಲಿ, ಯಾರ್ದು ನಜರು ಬೀಳೋದು ಬೇಡ. ತುಂಬ ಚೆನ್ನಾಗಿರ್ತಾರೆ. ಅವನ ಅನುಷು ಅಷ್ಟೇ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾನೆ ನಮಗೆ. ಸೊ ಅದೊಂದು ನನಗೆ ತುಂಬ ಖುಷಿ ಮನೆಯಲ್ಲಿ. ಅವನಿರೋದ್ರಿಂದ ನಮಗೊಂಥರ ಲೋನ್ಲಿ ಫೀಲ್ ಆಗಲ್ಲ, ನಾವಿಬ್ಬರೇ ಇರ್ತೀವಿ ಅನ್ನೋ ಥರದ್ದೆಲ್ಲ ಏನೂ ಫೀಲ್ ಆಗಲ್ಲ. ಸೊ ಚೆನ್ನಾಗಿರ್ತೀವಿ. ಆ್ಯಂಡ್ ಇದೆಲ್ಲ ಮುಗಿಸ್ಕೊಂಡು ನಮ್ಮ ವೀಕ್ ಆಫ್ ಯಾವಾಗಲೂ ನಮಗೆ ಮಂಡೇ ಸಿಗುತ್ತೆ. And that was a best day ನಾವೆಲ್ಲಾದರೂ outing ಹೋಗಬೇಕು ಅಂತಂದರೆ, because ನಮಗೆ ಕ್ರೌಡ್ ಎಲ್ಲ ಜಾಸ್ತಿ ಆಗಲ್ಲ. ಸೊ ಮಂಡೇ ಯೂಶ್ವಲಿ ನಮಗೆ ಕ್ರೌಡ್ ಇರಲ್ಲ.
ವಿಡಿಯೋ ಮಾಡ್ತಿದ್ದೀನಿ, ಸ್ವಲ್ಪ ಪೇಷನ್ಸಲ್ಲಿರು.
ಆ್ಯಂಡ್ ಗಾಡ್ ಗ್ರೇಸಿಂದ ನನಗೆ ನಿತಿನ್ಗೆ ಇಬ್ರಿಗೂ ವೀಕ್ ಆಫ್ ಮಂಡೇ ಇರುತ್ತೆ ನಾವಿಬ್ಬರು ಕಂಪನಿಯಲ್ಲೂ.
ಸುನಿಯಣ್ಣ ಬಂದಿಲ್ವಂತ ಇವರೆಲ್ಲ ರೆಡಿ ಅಂತೆ. ಸುನಿಯಣ್ಣ ಬಂದ ಕೂಡಲೇ ಹೊರಡೋದು ಅಂತ ಜಿಮ್ಮು.
ಸೊ ನಾವಿಬ್ಬರು ಈ ಥರ ರೆಡಿ ಆಗಿದ್ವಿ. ಇದು ನಿತಿನ್ ಔಟ್ಫಿಟ್ ಆ್ಯಂಡ್ ಇದು ನನ್ನ ಔಟ್ಫಿಟ್. ಇಷ್ಟ ಆಯಿತಾ ಕಾಮೆಂಟಲ್ಲಿ ಹೇಳಿ ಆಯಿತಾ. ಒಂಥರ ಇದೊಂದು ಬೋ ಕೂಡ ಹಾಕಿದೆ. ಫಾರ್ the first time ನಾನು ಬೋನ ಹಾಕಿದ್ದು. ತೊಗೊಂಡಾಗಲೇ 1 ಇಯರ್ ಆಯ್ತು, ನಾನು ಅದನ್ನ ಅದ್ರದ್ದು ಸೀಲ್ ಕೂಡ ಓಪನ್ ಮಾಡಿರಲಿಲ್ಲ ಪ್ಯಾಕೇಜ್ದು, ಇವತ್ತು ಹಾಕೊಂಡೆ. ಆ್ಯಂಡ್ ನನ್ನ ಸ್ಕಿನ್ ನೀವು ನೋಡ್ತಾ ಇರ್ಬೋದು, ಇತ್ತೀಚೆಗೆ ಸ್ವಲ್ಪ ಗ್ಲೋ ಆಗ್ತಿದೆ. Because ನಾನಿವಾಗ ಸ್ವಲ್ಪ ಬೇರೆ ಬೇರೆ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ನನಗೆ ನಾನು ಅಂದ್ಕೊಂಡಿರೋ ಥರ ರಿಸಲ್ಟ್ ಬಂದಮೇಲೆ ನಾನು ನಿಮಗೆ ಯಾವ ಪ್ರಾಡಕ್ಟ್ ಏನಂತ ಹೇಳ್ಬಿಟ್ಟು ಹೇಳ್ತೀನಿ. ಆ್ಯಂಡ್ ನಾವು ಈ ಝೂಗೆ ಹೋಗಿ ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದೆಲ್ಲ ನೀವು ಆಲ್ರೆಡಿ ಅಕ್ಕನ ವ್ಲಾಗ್ಸಲ್ಲಿ ನೋಡಿರ್ತೀರ. ಸೊ ನಾನೇನು ಅಲ್ಲೇನು ಶೂಟ್ ಮಾಡ್ಕೊಳಕ್ಕೆ ಹೋಗಿಲ್ಲ, ಬಟ್ ನಾನು ರೀಲ್ಸ್ ಶೂಟ್ ಮಾಡ್ಕೊಂಡಿದ್ದೆ, ಅದನ್ನ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ. ಇನ್ನು ಯಾರು ನನ್ನ ಇನ್ಸ್ಟಾಗ್ರಾಮ್ ID ಗೊತ್ತಿಲ್ಲ, ದಯವಿಟ್ಟು ಹೋಗಿ the go girl ಅಂತ ಚೆಕ್ ಮಾಡಿ, ನನ್ನ ಇನ್ಸ್ಟಾಗ್ರಾಮ್ ಬರುತ್ತೆ. ಫಾಲೋ ಮಾಡಿಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ, ಓಕೆನಾ. ಆ್ಯಂಡ್ ಇಲ್ಲಿನ ಪ್ಲೇಸಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ನಾನು ಯಾವಾಗಲೂ ಥರ್ಡ್ ಸ್ಟ್ಯಾಂಡರ್ಡ್ ಇರುವಾಗ ಬಂದಿದ್ದು, ಸ್ಕೂಲಲ್ಲಿ ಇರುವಾಗ ಸ್ಕೂಲ್ ಟ್ರಿಪ್ ಕರ್ಕೊಬಂದಿರು. ಅದಾದಮೇಲೆ ಇವಾಗ ಬಂದಿದ್ದು. ತುಂಬಾ ಚೇಂಜಸ್ ಇತ್ತು, ಸುಮಾರು ನೆನಪೇ ಇರಲಿಲ್ಲ ಆಯಿತಾ. ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ರೆಸ್ಟ್ ಮಾಡಿ ನೆಕ್ಸ್ಟ್ ಡೇ ನಾವೆಲ್ಲರೂ ಡಿಮಾರ್ಟ್ಗೆ ಈ ಮಂತಿನ ಗ್ರಾಸರಿ ಶಾಪಿಂಗ್ ಮಾಡಬೇಕು ಅಂತ ಅಂದ್ಕೊಂಡು ಹೊರಟ್ವಿ. ನಾವೆಲ್ಲರೂ ಹೊರಟ್ವಿ, ಎರಡು ಫ್ಯಾಮಿಲಿನೂ. ಆ್ಯಂಡ್ ಆನ್ the way ಹೋಗ್ತಾ ನಾವು ದೋಸೆನೂ ತಿನ್ಕೊಂಡಿದ್ವಿ, because ಮಧ್ಯಾಹ್ನ ನಾವು ಯಾರೇನು ಲಂಚ್ ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು. ಅಕ್ಕ, ಅಣ್ಣ, ಪಾಪು, ವೀರು, ನಾನು, ನಿತಿನ್ ಆ್ಯಂಡ್ ಅನುಷ್.
ಸುಮಾರು ಜನ ಸುಮಾರು ಕ್ವೆಶನ್ಸ್ನ ಕೇಳ್ತಾ ಇದ್ದೀರಾ ರಿಪೀಟೆಡ್ ಆಗಿ. ಅದರಲ್ಲಿ ಒಂದಕ್ಕೆ ಆಲ್ರೆಡಿ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ. ಆ್ಯಂಡ್ ಇನ್ನೂ ಬೇರೆ ಕ್ವೆಶನ್ಸ್ ಬಂದ್ಬಿಟ್ಟು, ನೀವು ನಿಮ್ಮ ಅತ್ತೆ ಮಾವನ ಜೊತೆ ದೂರ ಇದ್ದೀರಾ, ಸಪ್ರೇಟ್ ಇದ್ದೀರಾ, ಏಂತಕ್ಕೆ ಸಪ್ರೇಟ್ ಆದ್ರಿ, ಯಾವ ಏರಿಯಾದಲ್ಲಿದ್ದೀರಾ, ರೆಂಟಲ್ ಹೌಸಾ, ಸ್ವಂತ ಮನೆಯಾಗಿ ಬಿಟ್ಬಿಟ್ಟು ಬಂದ್ರಿ ಅಂತ ಇದೆಲ್ಲ ಸುಮಾರು ಕ್ವೆಶನ್ಸ್ನ ನೀವು ರ್ಯಾಂಡಮಾಗಿ ನನಗೆ ಕೇಳ್ತಾನೆ ಇದ್ದೀರಿ ಎಲ್ಲದರಲ್ಲೂ. ಆ್ಯಂಡ್ ಯಾಕೆ ರೆಸ್ಪಾನ್ಸ್ ಮಾಡ್ತಿಲ್ಲ ಕಾಮೆಂಟಲ್ಲಿ ಅಂತ ಅಂದ್ಬಿಟ್ಟು ಸುಮಾರು ಜನಕ್ಕೆ ಬೇಜಾರು ಕೂಡ ಆಗಿದೆ ನನ್ನ ಮೇಲೆ. But I am really sorry. ನಾನು ಅಲ್ಲಿ ರಿಪ್ಲೈ ಮಾಡೋದಲ್ಲ, ನಾನು ವೀಡಿಯೋದಲ್ಲೇ ಎಲ್ಲದನ್ನು ಹೇಳೋಣ ಅಂತ ಅಂದ್ಬಿಟ್ಟು ಹೇಳಿರಲಿಲ್ಲ ಅಷ್ಟೇನೆ. ಆ್ಯಂಡ್ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲ ಲಿಟ್ರಲಿ ನಾನು ಕಂಪ್ಲೀಟಾಗಿ ಎಲ್ಲ ಕ್ಲಾರಿಟಿನೂ ಕೊಡ್ತೀನಿ. ಆ್ಯಂಡ್ ಯಾವುದೇ ರೀತಿ ಜಗಳ ಆ ಥರದ್ದೆಲ್ಲ ಏನೂ ಆಗಿಲ್ಲ. ಬಟ್ ನಾವು ಸಪ್ರೇಟ್ ಬಂದಿರೋದಂತೂ ಹೌದು. ಈಗ ನಾವಿರೋದು JP ನಗರಲ್ಲಿ. ಅಕ್ಕ ಆಲ್ರೆಡಿ ಹೇಳಿರೋ ಹಾಗೆ ನಿಯರ್ ಟು ಅವ್ರ ಮನೆ ಹತ್ರದಲ್ಲೇನೆ, ಒಂದೇ ರೋಡು ಎಕ್ಸಾಕ್ಟಾಗಿ. ಅವರು 6th ಕ್ರಾಸಲ್ಲಿ, ನಾವು 7th ಕ್ರಾಸಲ್ಲಿ, ಆ ಥರ ಇದ್ದೀವಿ ಅಷ್ಟೇ, ಒಂದು ಕ್ರಾಸ್ ಡಿಫ್ರೆನ್ಸಲ್ಲಿ. ಆ್ಯಂಡ್ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬೇರೆ. ನಾನು ನಿಮಗೆ ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇನ್ನೂ ಏನಾರ ಕ್ವೆಶನ್ಸ್ ನೀವು ಕೇಳಬೇಕಂತ ಇದ್ದರೆ ನೀವು ಕೇಳ್ಬೋದು. ಆ್ಯಂಡ್ ಸುಮಾರು ಜನ ಹೋಮ್ ಟೂರ್ ಬಗ್ಗೆನೂ ಕೇಳ್ತಾ ಇದ್ರಿ. ನಮ್ಮ ಮನೇನು ಅಷ್ಟು ದೊಡ್ಡದಲ್ಲ ಹೋಮ್ ಟೂರ್ ಮಾಡೋಕ್ಕೆ. ಆ್ಯಂಡ್ ಅಷ್ಟು ಡೆಕೋರೇಟಿವ್ ಆಗು ನಾನೇನು ಇಟ್ಕೊಂಡಿಲ್ಲ. ನಮಗೆ ಬೇಸಿಕ್ಕಾಗಿ ಏನು ಬೇಕು ಅಷ್ಟೇ ಇಟ್ಕೊಂಡಿದ್ದೀನಿ. ತುಂಬ ಆಡಂಬರ, ತುಂಬ ಜಾತ್ರೆ ಜಾತ್ರೆ ಥರ ಎಲ್ಲ ನಾನು ಮಾಡೋಕ್ಕೆ ನಂಗೆ ಇಷ್ಟ ಆಗಲ್ಲ. ಎಷ್ಟು ಬೇಕು ಅಷ್ಟೇ ಸಾಕು, ಆ ಥರ ಮೈಂಡ್ಸೆಟ್ ನನಗೆ. ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋಕ್ಕೆ ಇಷ್ಟ ಆಗಲ್ಲ ಬೇರೆದ್ರ ಮೇಲೆಲ್ಲ. ಹಾಗಾಗಿ ಏನಿಲ್ಲ. ಹಂಗೂ ನೀವೇನಾದ್ರು ನೋಡ್ಬೇಕಂದ್ರೆ you can ಈ ವಿಡಿಯೋ ಕಾಮೆಂಟ್ ಸೆಕ್ಷನಲ್ಲಿ ಹಾಕೋ ಎಲ್ಲ ಕ್ವೆಶನ್ಸ್ಗೂ ಟ್ರಸ್ಟ್ ಮೀ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಪಕ್ಕ ಆನ್ಸರ್ ಮಾಡ್ತೀನಿ ನಿಮಗೆ ಅಂತ ಹೇಳ್ತಾ, ಇದಾಗಿತ್ತು ನಮ್ಮ grocery ಶಾಪಿಂಗ್. ಸ್ವಾತಿ ಅಕ್ಕೋರು ಸ್ವಲ್ಪ ಶಾಪ್ ಮಾಡಿದ್ರು, ನಾನು ಸುಮಾರು ಪ್ರಾಡಕ್ಟ್ಸ್ನ ಮಾಡಿದೆ. ಬಟ್ ನಮ್ಮದು ದೇವೇಗೌಡ ಪೆಟ್ರೋಲ್ ಬಂಕ್ ಇದೆಯಲ್ಲ, ಅಲ್ಲಿ ನಾವು ಮುಂಚೆ ಹಳೆ ಏರಿಯಾದಲ್ಲಿರುವಾಗ ಅಲ್ಲಿಗೆ ಹೋಗ್ತಾ ಇದ್ವಿ. ಅಲ್ಲಿಂದ ನಾವು ಎಲ್ಲ ಐಟಮ್ಸು ತರ್ತಾ ಇದ್ವಿ. ಇಲ್ಲಿಗೆ ಬಂದು ನನಗೆ ಯಾವುದು ಏನೂ ಸಿಗ್ತಾ ಇರಲಿಲ್ಲ. ಸ್ವಲ್ಪ ಕನ್ಫ್ಯೂಷನ್, ಬಟ್ ಕ್ವೈಟ್ ಅನ್ಸ್ಯಾಟಿಸ್ಫೈಡ್. ಅಕ್ಕ, ಎಷ್ಟಾಯ್ತಕ್ಕ
ತಿಂದಿಲ್ಲ ಉಂಡಿಲ್ಲ ಕೇಕ್ ಮಾತ್ರ
ಏನು?
ಬಿಲ್ಲು?
228.
ಸುಮ್ಮನೆ ಬಂದರು ಗೈ, ಸುಮ್ಮನೆ ಮನೇಲಿದ್ದವ್ರನ್ನ ಎಳ್ಕೊಂಡು ಹೋದೆ ಬನ್ನಿ ಅಂತ.
ಹಾಂ, ಇರು, ನಾನು ಮುಂದಾಯ್ತವಳೆ.
ಹಲೋ, ಇಂಥವು ಎಷ್ಟು ಮುಂಡಾಯಿಸ್ಕೊಂಡಿದ್ದೀನೋ ನಾನು. ಇದೆಷ್ಟು ಕ್ಯೂಟ್ ಆಗೈತೆ ನೋಡಿ.
ಹಾಂ, ಬೇರೆ ಏನು?
ಬಟ್ ಕಣ್ಣು ಮೂಗೆಲ್ಲ ಎತ್ತೆತ್ತಾಗೋ ತಿರ್ಕೋಬಿಟ್ಟೈತೆ ಇದಕ್ಕೆ.
ಅಯ್ಯೋ, ಮತ್ತೆ ಹೋಯ್ತು.
ಅಲ್ಲಕ್ಕ, ಅವನ್ ಬರ್ತಾ ನಾನು ಶಿರಿ ಆಂಟಿ.
ಬತ್ತಾನ ಅವನು. ತೊಳೆ ತೊಂಡೆ ದೊಡ್ಡ ತೊಳೆದಲ್ವಾ ಅಂತೆಲ್ಲ.
ಹಾ, ದೊಡ್ಡ ತಗೊಳ್ಳೋದಲ್ಲ ಅಕ್ಕ, ಕಣ್ಣು ಮೂಗು ಸರಿಗಿರ್ಬೇಕು. ಯಾಕೆ ಒಕ್ಕೊಬ್ರು
ಚೆನ್ನಾಗಿ ಐತೆ.
ಕೊಡು, ದುಡ್ಡು ಕೊಡ್ತೀನಿ.
ಇದು ಟ್ಯಾಕ್ಸ್ ಹಾಕಿಲ್ಲ.
ಯಾಕ
ಅದಕ್ಕೆ ಅವನೇನೋ ಬೆಳಗ್ಗೆ ಬೆಲ್ಟ್ ಹಾಕೊಂಡು ಓಡಾಡ್ತಿರ್ತಾನೆ.
ಬೇರೆ ತಗೊಂಡ toys?
ಒಂಚೂರು Damage piece.
Very nice, very nice.
ಇಲ್ಲ, ಇದು ಕಿತ್ತಿದೆ ಕಿತ್ತೋಯ್ತಾ ಗೊತ್ತಿಲ್ಲ.
ಬಹುಶಃ
Maybe, I don't know.
ಅಲ್ಲೋಡ್ರಿ, ಇಷ್ಟೇನ ಬರೋ ಟಾಯ್ಸ್ ಇನ್ನೇನೋ.
I think we can stitch it up. ಹಂಗೆ ಇಡಿ, ಹೆಂಗು ಶೋಕ್ ತಾನೇ ಇಡ್ತೀರಾ.
ನಾಲ್ಕು ರೋಡ್ ಇರೋ ರೋಡ್ಗೆಲ್ಲ ಅದೇ ಲೀಡರು.
ಹಂಗೆ ಹೋಗ ಆ ಕಡೆ ಬರ್ತಾನ.
ಲೈ ಕೂಕೋ, ಇಳಿ ಕೆಳಗೆ.
Colour ಚೆನ್ನಾಯ್ತಲ್ವಾ ಅದು?
ಹಾಂ, ಚೆನ್ನಾಯ್ತು.
ಏನು ಸುತ್ತಾಡೋದು ನೋಡಿ ಟಾಯ್ಸ್ಗೆ.
ಲೇ ಕೊಡೋನ್, ಯಾಕೋ ಹಿಂಸೆ ಇಕ್ತೀಯಾ?
ಮಾಡ್ಸಿ ಆಡ್ಸಿ, ಇನ್ನೊಂದು ಸ್ವಲ್ಪ ತೋರಿಸಿ.
ಚಪ್ಪಲಿ ಬಿಚ್ಚು ಮಗ್ನೆ, ಚಪ್ಪಲಿ ಜಾಕೆಟ್ ಬಿಚ್ಚು. ಹುಳಾಬು.
ನೋಡ್ತೀನಿ ಅಕ್ಕ, ಎಷ್ಟೊತ್ತಕ್ಕ
ನಿನ್ಗಾಗಲ್ಲ, ಅವನ್ಗಾಗತ್ತೆ. ಇಕ್ಕು ನೀನ್ ಫಸ್ಟ್ ಚಪ್ಪಲಿ ಬಿಚ್ಚು.
ನಾನು ಚಪ್ಪಲ್ ಹಾಕೊಂಡಿದ್ದೀನಿ, ಬೇಗ ಕೊಡು ಅಂತ ಉಗಿತಾವ ನಾನು ಕೊಡು.
ತಗೋ.
ಬಿಡು.
ಅರ್ಧ ಆಯ್ತಕ್ಕ.
ಅದನ್ ಕಿತ್ತಾಕು, ಅವ್ನ್ ಕೊಡೋದ್ನ.
ಹ್ಞೂ, ತಗೊಳ್ಳಿ.
ಬಾಕ್ಸ್ ಒದ್ಬಿಡು ಇವ್ರು.
ಕೊಡಿ ಇಲ್ಲಿ, ಕೊಡು, ಇಲ್ಲಿ ಕೊಡು. ಅಯ್ಯ.
ಕಡೆ ನಾನು
ಹಾಂ, ನಮ್ಮ ಎದುರುಗಡೆ ಬಿಲ್ಡಿಂಗ್. ಏನು ಮಾಡ್ತಿದ್ಯಾ?
ತಿಂಡಿ ಪೂಜೆ. ಇವತ್ತು ಮಂಡೇ, ಸಾರಿ ಟ್ಯೂಸ್ಡೇ. ನಿನ್ನೆ ವೀಕ್ ಆಫ್ ಆಯಿತು, ಶಾಪಿಂಗ್ ಎಲ್ಲ ಮಾಡ್ಕೊ ಬಂದ್ವಲ್ಲ, ನೈಟು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಅದಕ್ಕೆ ಬೆಳಗಿನ ಬ್ರೇಕ್ಫಾಸ್ಟಲ್ಲಿ ಮಾಡ್ತಾಯಿದ್ದೀನಿ. ನಾನು ಆ್ಯಕ್ಚುಲಿ ಫೋನ್ ಚಾರ್ಜ್ ಹಾಕಿದೆ, ಮಿತಿನ ಎದ್ದು ಬಂದಿದ ತಕ್ಷಣ ಹೇಳಿದೆ. ಇಲ್ಲಿ ಶಾವಿಗೆ ಉಪ್ಪಿಟ್ಟು ಮಾಡಿಟ್ಟಿದ್ದೀನಿ ಆಗಲೇ, ಆ್ಯಂಡ್ ಸ್ವಲ್ಪ ರವೆ ಉಪ್ಪಿಟ್ಟು.
ಓ, ಇದೇನು ಇಷ್ಟೊಂದು ಫುಲ್ ಆಗಿದೆ?
ಇದು ಬಂದ್ಬಿಟ್ಟು ಅದನ್ನ ಸೋಸಕ್ಕೆ, ಪಾತ್ರೆ ನಾನೇನು ಅಡುಗೆ ಮಾಡ್ತಿಲ್ಲ, ಹಳೇದಲ್ವಾ, ಏನಾರು ನೀರೇನಾರು ಇದ್ರೆ ಸೋಸಕ್ಕೆ.
ಓ, ಅದು ಖಾಲಿ ಇದೆಯಾ? ನಾನು ಅದು ಫುಲ್ ಇದೆ ಅಂದ್ಕೊಂಡೆ, ಸಾರಿ.
ಈಗ ಇನ್ನೊಂದು ಉಪ್ಪಿಟ್ಟು ಮಾಡಬೇಕು, ತರಕಾರಿ ಉಪ್ಪಿಟ್ಟು.
ವೈ ಎರಡೆರಡು?
ಅದಕ್ಕೆ ಹೇಳದ್ನಲ್ಲ, ಅಂದರೆ ಸಾಕಾಗಿಲ್ಲ ಅಂತ ಅಂದರೆ ಅಂತ ಮಿಕ್ಕಿದ್ರೆ ತೊಂದರೆ ಇಲ್ಲ, ಶಾರ್ಟೇಜ್ ಬರಬಾರ್ದು ಇನ್ ಕೇಸ್ ಯಾರು ಬಂದರೆ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡಿ.
ಹ್ಞೂ, ಇದೇನಿದೆ ಎಷ್ಟು ಐಟಮು?
ಇಲ್ಲೋಡು, ಅದಕ್ಕಿಂತ ಮುಂಚೆ ಇಲ್ಲಿ ಇದೆಲ್ಲ ಹಳೆ ಗ್ರಾಸರೀಸ್, ಇದ್ರೊಳಗಡೆ ತುಂಬೋದು ನಾವು. ಇದ್ರೊಳಗಡೆ ಹಳೆ ಗ್ರಾಸರೀಸ್ ತುಂಬೋದು. ಎಷ್ಟಿದೆ ಅಂತ ನೋಡಿಕೊಂಡು ಎಲ್ಲದನ್ನು ರೀಫಿಲ್ ಮಾಡಬೇಕು. ಇದಿಷ್ಟು ನೆನ್ನೆ ನಾವು ತಗೊಬಂದು ಅಲ್ಲಿಂದ ತೋರಿಸು ನಿಂತ್ಕೊಂಡು ಅದೊಂದು ತೋರಿಸ್ತಾನೆ. ಲೈಟ್ ಹಾಕು ಬುಜ್ಜಿ, ವಿಡಿಯೋ ಕ್ಲಾರಿಟಿ ಬರಲ್ಲ. ಸೊ ಇದಿಷ್ಟು ನೆನ್ನೆ ನಾವು ಶಾಪ್ ಮಾಡಿರೋದು. ಇದ್ರ ಜೊತೆಗೆ ಇನ್ನೆರಡು ಟವಲ್ ಕೂಡ ತಂದಿದ್ವಿ. ಆ್ಯಂಡ್ ಇದು ಪೊರ್ಕೆ, ಆಮೇಲೆ ಈ ಮ್ಯಾಟ್, ನಮ್ಮ ರೂಮಲ್ಲಿರೋ ವಾಶ್ರೂಮ್ಗೆ ಈ ಥರ ಫ್ಲೋರ್ ಜಾರದೇ ಇರೋ ಥರ ಮ್ಯಾಟ್ ಇರಲಿಲ್ಲ, ಅದು ಜಾರುತ್ತೆ. ಸೊ ಹಾಗಾಗಿ ಇದೊಂದು ಮ್ಯಾಟ್ ತಗೊಬಂದ್ವಿ. ಆ್ಯಂಡ್ ಇದ್ರ ಜೊತೆಗೆ ಒಂದೆರಡು ಟವಲ್ ಕೂಡ ತಂದಿದ್ದೀನಿ. ಇದಿಷ್ಟು ನಮ್ದು. ಇವಾಗ ಈ ಗ್ರಾಸರೀಸ್ ನಿಮ್ಮ ಪ್ರಕಾರ ಎಷ್ಟು ತಿಂಗಳು ಬರುತ್ತೆ ನಿಮಗೆ? ಅಂದರೆ ಲೈಕ್ 4-5 ಮೆಂಬರ್ಸ್ ಮಕ್ಕಳಿರೋ ಫ್ಯಾಮಿಲಿಲಾದರೆ 1-2 ಮಂತ್ಸ್ ಬರುತ್ತೆ, ಸಾರಿ 1 ಮಂತ್ ಬರುತ್ತೆ ಅಂತ ಅನ್ಕೋತೀರಾ. ಬಟ್ ನಮ್ಮನೇಲಿ ನಾವು ಇರೋರೇ 3 ಜನ. ವಾರದಲ್ಲಿ ಅಡುಗೆ ಮಾಡೋದೇ ನಾವು 3 ದಿನ, 3ರಿಂದ 4 ದಿನ ಮ್ಯಾಕ್ಸಿಮಮ್. ಇನ್ನು 2-3 ದಿನ ನಾವು ಹೆವಿ ಸ್ಕೆಡ್ಯೂಲ್ ಡ್ಯೂಟಿಲಿ ಇರ್ತೀವಿ. ಸೊ ಹಾಗಾಗಿ ಅದು ಚಾಕು ಅಥವಾ ಕಟ್ಲರೀಸ್ ಎಲ್ಲ ಹಾಕಿ ಬಿಟ್ರೆ ಡುರ್ರ್ ಅಂತಾರೆ ಅವ್ರು.
ಇದೇನಿದೆ? ಯಾವ ಡೋರು ಇಲ್ಲ ಇದರಲ್ಲಿ.
ಈ ರೀತಿ ತೋರಿಸ್ತೀನಿ ಬಿಡಿ. ಇಲ್ಲಿ ಇದು ನಿಂಗೆ ಹಿಡ್ಕೊಂಡಿದ್ದೀನಾ ನೋಡಿ, ಕೆಳಗಡೆ ಸುತ್ತ.
ವಯಸ್ಸಾಚೆ.
ಹಾಂ, ನಮ್ಮನೇಲಿ ಇದು ಒಂದು 3 ಮಂತ್ವರೆಗೂ ಬೇಸಿಕಲಿ ಬರುತ್ತೆ. ಈ ಮಸಾಲ ಪೌಡರ್ಸ್ ಎಲ್ಲ ಕಮ್ಮಿ ಕಮ್ಮಿ ತಂದ್ಬಿಟ್ಟಿರ್ತೀವಿ, ಇದೆಲ್ಲ ಬೇಗ ಖಾಲಿ ಆಗುತ್ತೆ. ಮಿಕ್ಕಿದೆಲ್ಲ ಒಂದು 2-3 ಮಂತ್ವರೆಗೂ ಬರುತ್ತೆ. ಆ್ಯಂಡ್ ಈ ಗ್ಲಾಸ್ ಜಾರ್ಸ್ ನಂಗೆ ತುಂಬ ಇಷ್ಟ ಆಯಿತು. ಜಸ್ಟ್ 60 ರುಪೀಸ್ ಈಚ್ ಅಷ್ಟೇ. ನಿತಿನ್ ಹತ್ರ ಬೈಸ್ಕೊಂಡು ತಗೊಬಂದಿದ್ದೀನಿ. ಎಷ್ಟೊಂದು ಗ್ಲಾಸ್ ಜಾರ್ಸ್ ಎಲ್ಲ ಮೇಲೆ ಹಾಕ್ಬಿಟ್ಟಿದ್ದೀನಿ, ಮ್ಯಾಚ್ ಆಗ್ತಿಲ್ಲ ಮ್ಯಾಚ್ ಆಗ್ತಿಲ್ಲ ಅಂತ. ಬಟ್ ಸ್ಟಿಲ್ ಇದನ್ನ ಮ್ಯಾಚ್ ಆಗದೆ ಇರೋದೇ ತಂದಿದ್ದೀನಿ. ಸ್ವಾತಿ ಚೂಸ್ ಮಾಡಿರೋದು. ಆ್ಯಂಡ್ ಈ ಆಯಿಲ್ ನಮಗೆ ಒಂದು 3 ಮಂತ್ಸ್ ಬರ್ತಾ ಬುಜ್ಜಿ.
ಮಕ 3 ಮಂತ್ ಆತು. 2 ಲೀಟರ್ ತಂದೀನಿ ಆಲ್ರೆಡಿ. ಮಂತ್ ಮುಖ ಒಂದು ತಿಂಗಳಿಂದ.
ಎಲ್ಲಿ ಯಾವಾಗ ತಂದಿದ್ದು? 1-1.5 ತಿಂಗಳಾಯ್ತು.
ಹಾಂ, ಅದೇ.
ಇನ್ನೂ ಇದೆ ಬುಜ್ಜಿ ಕಾಲ್ ಬಾಟ್ಲು. ಈ ತಿಂಗಳು ಫುಲ್ ಡೌನ್ ಆಗ್ಬಿಡುತ್ತೆ. ಸೊ ಯಾ, ಇಷ್ಟು ನಮ್ಮ ಮನೆಯ ಗ್ರಾಸರೀಸ್. ಇದು ನಂದಕ್ಕೆ ಸುರಿಬೇಕಲ್ಲ,
ಹೋಗ್ರಿ, ಡಬ್ಬ ಎತ್ಕೊಬನ್ರಿ. ನಿಜ ಡಬ್ಬ ಡಬ್ಬ.
ಯಾವ ಡಬ್ಬ ರಂಜು?
ಯಾವುದೇ ಇಲ್ಲ.
ಹಾಂ, ಬೇವರ್ಸ್ ನನ್ನ ಮಗ. ಏ, ಕ್ಲಿಪ್ ಚೇಂಜ್ ಮಾಡು. ನಂದಿದ್ದು ತಲೆ ಬಾಚ್ಕೊಂಡಿರ್ಲಿಲ್ಲ.
ಯಾವ ಹುಡುಗಿ ಏನು ಬೀಳಲ್ಲ, ಯಾವ ಹುಡುಗಿ ಏನು ನೋಡಲ್ಲ.
ಏ ಬೇಡ, ತೆಗಿ, ಅದು ಹಾಕ್ಬೇಡ, ಅದು ಹಾಕ್ಬೇಡ.
ಮದುವೆ ಆಗೈತೆ ಆಲ್ರೆಡಿ, ಸಾಕು.
ಮತ್ತೆ ಕಟ್ ಮಾಡಿ, ಮತ್ತೆ ಮಾಡು.
ಇದು ಸೇಮ್ ಡೇ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವು ನಿನ್ನೆ ಹೋಗಿ ಶಾಪಿಂಗ್ ಮಾಡ್ಕೊ ಬಂದಿದ್ವಿ. ಆ್ಯಂಡ್ ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟದು ತೋರಿಸ್ದೆ. ಅದಾದಮೇಲೆ ನಾನು ಆಫೀಸ್ಗೆ ಹೋಗಿ ಮನೆಗೆ ಬಂದಿದ್ದ ತಕ್ಷಣ ಫಸ್ಟ್ ಇದನ್ನೆಲ್ಲ ಕಿತ್ಕೊಂಡು ಕುಂತಿದ್ದೆ. ಫುಲ್ ತಲೆನೋವ್ತಾಯಿತ್ತು ನನಗೆ. ಬಟ್ ಸ್ಟಿಲ್ ಅದನ್ನೆಲ್ಲ ನೋಡಿ ಅದನ್ನೆಲ್ಲ ಜೋಡಿಸೋರ್ಗು ಸಮಾಧಾನ ಇರಲಿಲ್ಲ. ಸೊ ಗ್ರಾಸರೀಸ್ ಎಲ್ಲ ರೀಫಿಲ್ ಮಾಡ್ಕೊತಾ ಇದ್ದೆ. ಹಳೆ ಸ್ಟಾಕು ಯಾವ್ದು ಯಾವ್ದಿದೆ ಏನೋ ಎತ್ತ ಡೇಟ್ಸ್ ಎಲ್ಲ ಚೆಕ್ ಮಾಡಿಕೊಂಡು ಯಾವ್ದ್ಯಾವ್ದು ಫುಲ್ ಖಾಲಿ ಆಗಿದೆ ಅಂತ ಅಂದ್ಬಿಟ್ಟು ರ್ಯಾಕ್ಸ್ಗೆಲ್ಲ ರೀಫಿಲ್ ಮಾಡಿಕೊಂಡು ಅದನ್ನೆಲ್ಲ ಆರ್ಗನೈಸ್ ಮಾಡಿಕೊಂಡೆ. ಇಷ್ಟು ಎಲ್ಲ ಫುಲ್ ಗಲೀಜು ಮಾಡಿಬಿಟ್ಟಿದ್ದೆ, ಅಲ್ಲೇ ಕುತ್ಕೊಂಡು ಮಾಡ್ಕೊಂಡಲ್ಲ. ಸೊ ಹಾಗಾಗಿ ಅದನ್ನೆಲ್ಲ ಆಮೇಲೆ ಕಸ ಎಲ್ಲ ಎತ್ಬಿಟ್ಟು ವ್ಯಾಕ್ಯೂಮ್ ಹಾಕ್ಬಿಟ್ಟೆ, ಎಲ್ಲ ಸರೋಯ್ತು. ಆ್ಯಂಡ್ ಕಿಚನ್ ಒಂಥರ ಹೆಣ್ಮಕ್ಳಿಗೆ ಚಂದ ಇಟ್ಕೊಂಬಿಟ್ರೆ ಅದೆಷ್ಟು ಖುಷಿ ಅಲ್ಲ. ನನ್ನ ಕಿಚನ್ ಕೂಡ ಹಾಗೆ ನನಗೆ ಈ ಥರ ಆರ್ಗನೈಸ್ ಮಾಡೋಕ್ಕೆ ಎಲ್ಲ ಇಷ್ಟ ಆಗುತ್ತೆ. ಅಂದರೆ ಕ್ಲೀನಾಗಿ ಕಾಣಿಸ್ಬೇಕು ಅಂತ ಅಷ್ಟೇನೆ. ಸೊ ಯಾ, ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಲ್ಲ ಸ್ಪೈಸಸ್ಸು ಏನೇನು ಬೇಕು, ಕಾಳುಗಳು ಅದು ಇದು ಎಲ್ಲ ಇಟ್ಬಿಟ್ಟಿದ್ದೀನಿ. ಇದೆರಡು ಒಂದೇ ಥರ ಜಾರ್ ತಂದು ಮೆಣಸು ಹಾಕಿದ್ದೀನಿ. ಒಂದರಲ್ಲಿ ಬ್ಯಾಡಿಗೆ ಮೆಣಸು, ಇನ್ನೊಂದರಲ್ಲಿ ನಾರ್ಮಲ್ ಮೆಣಸಿನ್ಕಾಯಿ. ಆ್ಯಂಡ್ ಇದು 4 ಬಂದ್ಬಿಟ್ಟು ಮೇಜರ್ ಪೌಡರ್ಸು. ಆ್ಯಂಡ್ ಇದು 3 ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇಲ್ಲೆಲ್ಲ ಒಂದು ಕಡೆ ಕಾಳುಗಳು ಸಾಂಬಾರಿಗೆ ಎಲ್ಲ ಏನು ಯೂಸ್ ಮಾಡ್ತೀವಿ ಅದು. ಆ್ಯಂಡ್ ಇದು ಬಂದ್ಬಿಟ್ಟು ಅಪ್ಪ ಊರಿಂದ ಕೊಟ್ಟು ಕಳಿಸಿರೋ ಅಂಥ ಪೌಡರ್ ಅನಿಸುತ್ತೆ. ಆ್ಯಂಡ್ ಕೆಳಗಡೆದ ಗರಂ ಮಸಾಲ. ಸೊ ಎರಡೂ ನಾನು ಇಲ್ಲೇ ಇಟ್ಕೊಂಡಿದ್ದೀನಿ, because ಅದೆರಡಕ್ಕೆ ಡಬ್ಬಿ ತರೋದು ಮರ್ತೋಗ್ಬಿಟ್ಟೆ. ಕೆಳಗಡೆ ಅವಲಕ್ಕಿ, ರವೆ, ಕಡಲೆ ಹಿಟ್ಟು, ಬೆಲ್ಲ ಆ್ಯಂಡ್ ಪಾಸ್ತಾ ಎಮರ್ಜೆನ್ಸಿಗೆ ಮಾಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಅದು. ಆ್ಯಂಡ್ ಇಲ್ಲಿ ಒಗ್ಗರಣೆಗೆ ಬೇಕಾಗಿರೋ ಜೀರಿಗೆ, ಸೋಂಪು ಆ್ಯಂಡ್ ಏನೋ ಏಲಕ್ಕಿ, ಸಾಸಿವೆ ಆ್ಯಂಡ್ ಕಸೂರಿ ಮೇಥಿ ಆ್ಯಂಡ್ ಜೀರಾ ಪೌಡರ್. ನಾನು ಕೆಲವೊಮ್ಮೆ ಆಫ್ ಬಾಯ್ಲ್ಡ್ ಅದೆಲ್ಲ ಮಾಡಿದಾಗ ಜೀರಾ ಪೌಡರ್ ಹಾಕ್ತಿರ್ತೀನಿ. ಸೊ ಹಾಗಾಗಿ ಅದು ಇದು ಮತ್ತು ಪಪ್ಪು ಅದನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಕೆಳಗಡೆ ರ್ಯಾಕ್ ಅಷ್ಟೊಂದೇನು ಅಬ್ಸರ್ವ್ ಆಗಲ್ಲ ಅಂದ್ಬಿಟ್ಟು, because ಇಲ್ಲಿ ಇದು ಸಾಲ್ಟ್ ಜಾರ್ನ ಇಟ್ಕೊಂಡಿದ್ದೀನಿ, ಅಲ್ಲಿ ಬೋಟಿ ಫ್ರೈ ಮಾಡ್ಕೊಳಕ್ಕೆ ಇಟ್ಟಿದ್ದೀನಿ. ಆ್ಯಂಡ್ ಸ್ವಲ್ಪನೇ ಸ್ವಲ್ಪ ಸೋಯಾ ಚಂಕ್ಸ್ ಮಿಕ್ಕಿತ್ತು, ಅದನ್ನು ಇಲ್ಲೇ ಇಟ್ಕೊಂಡು ಅರೇಂಜ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಆ ಮೂಲೆಗೆ ಉಪ್ಪಿಡಬೇಕು, ಕಲ್ಲು ಉಪ್ಪಿಡಬೇಕು ಅಂತ ಅಂದ್ಬಿಟ್ಟು ಅಲ್ಲಿ ಕಲ್ಲು ಉಪ್ಪಿಟ್ಟಿದ್ದೀನಿ ಪಕ್ಕಕ್ಕೆ ಒಂದು ಕುಟ್ಟಣಿಗೆ. ಆ್ಯಂಡ್ ಇಲ್ಲಿ ನೈಫ್ ಮತ್ತು ಫೋರ್ಕ್ ಆ್ಯಂಡ್ ಸ್ಪೂನ್ಸ್ನ ಇಟ್ಕೊಂಡು, ಆ್ಯಂಡ್ ಇದರೊಳಗಡೆ ನಾನು ಬೇರೆ ಕಟ್ಲರೀಸ್ನೆಲ್ಲದನ್ನು ಆರ್ಗನೈಸ್ ಮಾಡ್ಕೊಂಬಿಟ್ಟೆ, ಈ ವಿಸ್ಕರು ಆ್ಯಂಡ್ ಅದು ಇದು ಅದೆಲ್ಲ. ಆ್ಯಂಡ್ ಅದು ಚಾಪಿಂಗ್ ಬೋರ್ಡ್ ಒಂದು ನಾನು ಚೇಂಜ್ ಮಾಡಬೇಕು, ಅದು ಎಷ್ಟು ಸತಿ ಅಂದ್ಕೊಂಡ್ರು ಮರ್ತೇ ಹೋಗ್ಬಿಡುತ್ತೆ, ಅದೊಂದು ನಾನು ಚೇಂಜ್ ಮಾಡಬೇಕು. ಇನ್ನೆಲ್ಲ ಆಲ್ಮೋಸ್ಟ್ ಕಿಚನಲ್ಲೆಲ್ಲ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅಲ್ಪ ಸ್ವಲ್ಪ ಪಾತ್ರೆ ಐಟಮ್ಸ್ ಎಲ್ಲ ತೊಗೋಬೇಕು. ನಾವು ಹೊಸದಾಗೆಲ್ಲ ಶುರು ಮಾಡ್ಕೊಂಡಿದ್ದೀವಿ, ಅಷ್ಟೊಂದಾಗಿ ನಾನೇನೂ ತೊಗೊಂಡಿಲ್ಲ, ಸಣ್ಣ ಪುಟ್ಟ ತೊಗೊಂಡಿದ್ದೀನಿ ಅಷ್ಟೇ, ತೊಗೋಬೇಕು. ಆ್ಯಂಡ್ ಈ ಕಡೆ ಬಂದರೆ ಅವನ್ ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲೇ ನೆನ್ನೆ ನಿತಿನ್ಗೆ ಮಾರ್ನಿಂಗ್ ಅರ್ಲಿ ಬ್ರೇಕ್ಫಾಸ್ಟ್ ಏನಾದರೂ ಫಟ್ಟಂತ ಮಾಡೋಕ್ಕೆ ಅಂದ್ಬಿಟ್ಟು ಓಟ್ಸ್, ಬ್ರೆಡ್, ಪೀನಟ್ ಬಟರ್, ಹಾಗೆ ಹನಿ, ಆ್ಯಂಡ್ ಅವ್ನಿಗೇನು ಹಾಜ್ಮಲ ಬೇಕು ಜೀರ್ಣ ಆಗದೆ ಇರುವಾಗ ತಿನ್ನೋಕ್ಕೆ ಅಂದ್ಬಿಟ್ಟು ಅದನ್ನು ಬೇರೆ ತೊಗೊಂಡ್ರು ಅದು. ಆ್ಯಂಡ್ ಟಿಶ್ಯೂ ಟವಲೆಲ್ಲ ಅಲ್ಲಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ಹಿಂಗೆ ಅರೇಂಜ್ ಮಾಡ್ಕೊಂಡಿದ್ದೀನಿ ಟೇಬಲ್ನ. ಕೆಳಗಡೆ ಮೈಕ್ರೋವೇವ್ ಇಟ್ಕೊಂಡಿದ್ದೀನಿ, OTG sorry. And ಮೇಲ್ಗಡೆ ನಾನು ಏರ್ ಫ್ರೈಯರ್ ಇಟ್ಕೊಂಡು ಅದ್ರ ಮೇಲ್ಗಡೆ ಮಸಾಲೆ ಡಬ್ಬ ಇಟ್ಕೊಂಡ್ಬಿಟ್ಟಿದ್ದೀನಿ. ಆ್ಯಂಡ್ ಪಕ್ಕದಲ್ಲೇ ನಾನು ಇದನ್ನು ಇಟ್ಕೊಂಡಿದ್ದೀನಿ, ಮಿಕ್ಸರ್ ಗ್ರೈಂಡರು. ಕೆಟಲ್ನ ಅಲ್ಲಿ ಮೇಲಿಟ್ಬಿಟ್ಟಿದ್ದೀನಿ, because ಈ ರ್ಯಾಕ್ನ ಆ ಸೈಡಿಗೆ ತಳ್ಳಬೇಕಿತ್ತು. ಅಲ್ಲಿದ್ದಿದ್ದು ಕೆಲವೊಂದು ಐಟಮ್ಸ್, ಸಕ್ಕರೆ and coffee powder, tea powder, badam powder, ತುಪ್ಪ, ಆಯಿಲ್, ಆ್ಯಂಡ್ ಅಮ್ಮ ಊರಿಂದ ಸುಕ್ಕದ ಪುಡಿ ಕೊಟ್ಟು ಕಳಿಸಿದ್ರು ಅದು, ಆ್ಯಂಡ್ ಗ್ಲಾಸ್ ಐಟಮ್ಸ್ ಎಲ್ಲ ಈ ರ್ಯಾಕಲ್ಲಿ ಇಟ್ಕೊಬಿಟ್ಟಿದ್ದೀನಿ. ಯಾಕಂದರೆ ನಮ್ಮ ಅಡುಗೆ ಮನೆ ಸ್ವಲ್ಪ ಚಿಕ್ಕದು ಆ್ಯಂಡ್ ಜಾಸ್ತಿ ಸ್ಟೋರೇಜನ್ನು ಕೊಟ್ಟಿಲ್ಲ, ಅದೊಂದು ಡಿಸ್ಅಡ್ವಾಂಟೇಜ್ ನನಗೆ. ಬಟ್ ಎಮರ್ಜೆನ್ಸಿಗೆ ಸಿಕ್ಕಿದ್ದು ಅದೊಂದು ಮನೆ, ಸೊ ಬೇಗ ಬೇಗ ಶಿಫ್ಟ್ ಆಗಬೇಕಿತ್ತು ಅಂದ್ಬಿಟ್ಟು ನಾವು ಆಗಿರೋ ಅಂಥದ್ದು. ಬಟ್ ಎನಿವೇ ಸಣ್ಣ ಇಂಥವೆಲ್ಲ ಅಡ್ಜಸ್ಟ್ ಮಾಡ್ಕೊಬೋದು. ಸೊ ಕೆಳಗಡೆ ಎಲ್ಲ ನಾನು ಈ ಕಾಫಿ ಮಗ್ಸು ಅದು ಇದೆಲ್ಲ ಇಟ್ಕೊಂಡಿದ್ದೀನಿ, ನಿಮಗೆ ತೋರಿಸ್ತೀನಿ ಕೂಡ ಇವಾಗ, ನೀವು ನೋಡ್ಬೋದು. ಆ್ಯಂಡ್ ಆಯಿಲ್ ನಾವು ಯೂಶ್ವಲಿ ಜಾಸ್ತಿ ಯೂಸ್ ಮಾಡಲ್ಲ, ಈ ಆಯಿಲ್ ಖಾಲಿ ಆದಮೇಲೆ ಇವತ್ತು ಹೊಸ ಕ್ಯಾನ್ ತಂದಿದ್ದೀನಲ್ಲ ಅದನ್ನು ಯೂಸ್ ಮಾಡ್ತೀನಿ. ಆ್ಯಂಡ್ ಈ ರ್ಯಾಕಲ್ಲಿ ನೀವು ನೋಡೋದಾದರೆ ಅಲ್ಲಿ ನೋಡ್ತಾ ಇರ್ಬೋದು, ಸರಿಯಾಗಿ ಕಾಣಿಸ್ತಾ ಇಲ್ಲ, ನಾನು ಆಚೆ ಎಳೆದ್ಬಿಟ್ಟೆ ತೋರಬೇಕು ಅಂತ ಅನಿಸುತ್ತೆ ನಿಮಗೆ. ಕಾಫಿ ಮಗ್ಸ್ ಅದೆಲ್ಲ ಇದೆಲ್ಲ ಹೊಸದನ್ನು ಇದ್ರಲ್ಲಿ ಸೆಟ್ ಮಾಡಿದ್ದೀನಿ, ಹಳೇದು ಎಲ್ಲ ಆ ಕಡೆ ಇಟ್ಕೊಂಡಿದ್ದೆ. ಇಲ್ಲಿ ನೀವು ನೋಡ್ಬೋದು, ಇದು ಬಂದ್ಬಿಟ್ಟು ಟೀ ಕಾಫೀಸ್ ಎಲ್ಲ ಆಚೆ ಹೋಟ್ಲಲ್ಲಿ ಕೊಡ್ತಾರಲ್ಲ ಆ ಥರ ಮಗ್ಸು. ಆ್ಯಂಡ್ ಇದು ಪ್ರೀತು ನಮ್ಮ ಮದುವೆಗೆ ಗಿಫ್ಟ್ ಮಾಡಿದ್ದಿದ್ದು, ಮದುವೆ ಆಗಿ ನಾನು ಬಂದಮೇಲೆ. ಆ್ಯಂಡ್ ಇದು ಮೊನ್ನೆ ಜಯನಗರಲ್ಲಿ ತಂದಿರೋಂಥ ಕಾಫಿ ಮಗ್ಸು. ಆ್ಯಂಡ್ ಇದೆ ಡಿ ಮಾರ್ಟಲ್ಲಿ ತಂದಿದ್ದೆ ಎರಡು ಮಗ್ಗು. ಆ್ಯಂಡ್ ನಂದೊಂದು ಫೇವ್ರೇಟ್ ಮಗ್ಗಿದೆ ಅದು, ನಮ್ಮ ವೀರು ಅಣ್ಣ ಬಂದಾಗ ನೀರು ಕುಡಿಯೋಕ್ಕೆ ಅಂದ್ಬಿಟ್ಟು ಅದ್ರ ಪಕ್ಕ ಒಂದು ಬಾಟಲ್ ಕೂಡ ಇಟ್ಟಿದ್ದೀನಿ, ಕೆಳಗಡೆ ಸಾಸರ್ಸ್ ಇದೆ. ಆ್ಯಂಡ್ ನಿತಿನ್ಗೆ ಸ್ಮೂದಿ ಹಾಕೋಕ್ಕೆ ಇದು ಬಾಟಲು. ಆ್ಯಂಡ್ ಇದೆಲ್ಲ ಬಂದ್ಬಿಟ್ಟು ಯಾರಾದರೂ ಗೆಸ್ಟ್ ಬಂದರೆ ನೀರು ಅಥವಾ ಜ್ಯೂಸ್ ಕೊಡಲಿಕ್ಕೆ ಅಂತ ಹೇಳ್ಬಿಟ್ಟು ಗ್ಲಾಸ್ ಗಳನ್ನೆಲ್ಲ ಇಲ್ಲಿಟ್ಟಿದ್ದೀನಿ, ಗಾಜಿನ ಗ್ಲಾಸ್ಗಳನ್ನೆಲ್ಲ. ಸೊ ಈ ರ್ಯಾಕ್ನ ಇದಕ್ಕಷ್ಟೇ ಇಟ್ಕೊಬಿಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ನೋಡ್ಬೋದು, ಇದು ಎಮರ್ಜೆನ್ಸಿಗೆ ಯಾವಾಗಲೂ ಯೂಸ್ ಮಾಡೋವಂಥದ್ದು ಅದೆಲ್ಲ ಇದು. ಆ್ಯಂಡ್ ಡೈಲಿ ಯೂಸ್ಗೆ ಅಂತ ಇರೋವಂಥ ಈ ಗ್ಲಾಸ್ ಕಾಫಿ ಮಗ್ಸು, ಕಪ್ಸ್ ಅದೆಲ್ಲ ನಾನು ಇಲ್ಲಿಟ್ಕೊಂಡಿರೋ ಅಂಥದ್ದು. ಇದು ನನಗೆ ತುಂಬ ಇಷ್ಟ, ಒಡೆದೋಗ್ಬಿಡುತ್ತೆ ಅನ್ನೋ ಭಯ ಒಂದು, ಆದ್ರೂ ಇಲ್ಲಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ನಿತಿನ್ ಮಗ್ಸ್ಗಳು, ಇದು ಹಳೇದು ಮಗ್ಗಳು, ಸಣ್ಣ ಪುಟ್ಟದು ಅದೆಲ್ಲ ಇಲ್ಲಿಟ್ಕೊಂಡು, ಇನ್ ಗ್ಲಾಸ್ ಬೌಲ್ಗಳು. ಆ್ಯಂಡ್ ಇದು ಬಂದ್ಬಿಟ್ಟು ಡಿಕಾಕ್ಷನ್ ಮೇಕರ್. ಆ್ಯಂಡ್ ನಮ್ಮ ಮನೆಗೆ ಒಂದು ಲಿಸರ್ಡ್ ಬೇರೆ ಬಂದ್ಬಿಟ್ಟೈತೆ. ಹೊಸ ಮನೆ, ಬಟ್ ಹೆಂಗೆ ಬರ್ತಿದೆ ಏನೂ ಗೊತ್ತಿಲ್ಲ. ನಾನು ವಿಂಡೋಸ್ ಯಾವಾಗಲೂ ಓಪನ್ ಮಾಡಿ ಇಟ್ಟೇ ಇರ್ತೀನಿ ಕಿಚನಲ್ಲಿ. ಸಿಲಿಂಡರ್ ಹೊರಗಡೆ ಸ್ಪೇಸ್ ಇಲ್ಲ ನಮಗೆ, ಒಳಗಡೆನೇ ಇಟ್ಕೊಬೇಕಲ್ವ, ಸೊ ಹಾಗಾಗಿ. ಆ್ಯಂಡ್ ಈ ಥರ ಎಲ್ಲ ಸೆಟ್ ಮಾಡಿದ್ದೀನಿ. ಇನ್ನೂ ಮಾಡಬೇಕು ಸುಮಾರು. ಸದ್ಯಕ್ಕೆ ಯಾವ್ದ್ಯಾವ್ದನ್ನೆಲ್ಲೆಲ್ಲಿ ಇಟ್ಕೊಳ್ಳೋಕ್ಕಾಗತ್ತೆ ಅಲ್ಲಿ ಇಟ್ಟಿದ್ದೀನಿ. ಅದೇ ಸ್ಟೋರೇಜ್ ಇಲ್ಲದೆ ಇರೋ ಕಾರಣ ನಾನು ಲಾಸ್ಟ್ ಟೈಮ್ ನಮ್ಮ ಮನೆಗೆ ನಾನೇನು ತಟ್ಟೆ ಸ್ಟ್ಯಾಂಡ್ ತಂದಿದ್ದೆ ಹಳೆ ಮನೆಗೆ, ಅದೇ ತಟ್ಟೆ ಸ್ಟ್ಯಾಂಡ್ನ ಈ ತಟ್ಟೆಗಳು, ಲೋಟ, ಬೌಲ್ಸ್ ನೀರಿರೋದನ್ನ ಇಟ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ತಂದಿರೋ ಅಂಥದ್ದು. ಸೊ ಈ ಥರ ಇಟ್ಕೊಂಡಿದ್ದೀನಿ ಸದ್ಯಕ್ಕೆ. ಪಕ್ಕದಲ್ಲೇ ಫ್ರಿಡ್ಜ್ ಕೂಡ ಇದೆ, ಅದನ್ನು ತೆಗಿಯೋಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಅದಾದಮೇಲೆ ರ್ಯಾಕ್ನ ಸೈಡಿಗೆ ಚೇಂಜ್ ಮಾಡಿದೆ. ಅದನ್ನ ಈ ವಿಡಿಯೋದಲ್ಲಿ ತೋರಿಸಿಲ್ಲ ನಾನು. ಆ್ಯಂಡ್ ಪ್ಲಗ್ಗು ನಮ್ಗೆ ಒಂದೇ ಇದೆ, ಫ್ರಿಜ್ದೊಂದು ಯಾವಾಗಲೂ ಹಾಕಿರ್ತೀವಿ. ಇನ್ನೊಂದಿರೋದು ಇದರ ಮಿಕ್ಸರ್ ಯೂಸ್ ಮಾಡಬೇಕು, ಇಲ್ಲ OTG, ಇಲ್ಲಾಂದರೆ ಏರ್ ಫ್ರೈಯರ್ ಯಾವ್ದಾದ್ರು ಒಂದನ್ನು ಮಾತ್ರ ಯೂಸ್ ಮಾಡಬೇಕಾಗತ್ತೆ. ಸೊ ಅವ್ರಿಗೆ ಇಲ್ಲಿ ಕಿಚನ್ ಟವಲ್ಸ್ ಆ್ಯಂಡ್ ಇದೊಂದು ಹೊಸದು ಮಿನಿ ಚಾಪರ್ ಕೂಡ ತೊಗೊಬಂದೆ ನಾನು. ಚಾಪರ್ ಅದಿತ್ತು, ಬಟ್ ತುಂಬ ಹಳೇದಾಗಿದೆ, ಆಲ್ಮೋಸ್ಟ್ ಅದು 1 ಇಯರ್ ಮೇಲೆ ಆಯಿತು. ಇದು ನಿತಿನ್ಗೆ ಜಿಮ್ ಟವಲ್ಸು ತುಂಬ ಚೆನ್ನಾಗಿದೆ, 50 ರುಪೀಸು ಏನೋ ಬಿತ್ತು ಅಂತ ಅನ್ಸುತ್ತೆ. ಆ್ಯಂಡ್ ಒಂದು ಫ್ರೂಟ್ ಬೌಲ್ ಕೂಡ ತೊಗೊಬಂದೆ. ಇದು ನೋಡಲಿಕ್ಕೆ ಗ್ಲಾಸ್ ಥರ ಕಾಣುತ್ತೆ, ಬಟ್ it's a fibre. ನಮ್ಮ ಮನೇಲಿ ನನ್ನ ತಮ್ಮ ಇದ್ದಾನೆ, ಸ್ವಲ್ಪ ದಡಿ ಬಿಡಿ ಮಾಡ್ಕೊಂಡ್ಬಿಟ್ರೆ, ಗಡಿ ಬಿಡಿ ಮಾಡ್ಕೊಂಡ್ಬಿಟ್ರೆ ಹೊಡೆದಾಕ್ಬಿಡ್ತಾನೆ, ಅದಕ್ಕೇನೆ. ಆ್ಯಂಡ್ ಕಡಲೆಪುರಿ ನನಗೆ ಇಷ್ಟ, ಸುಮ್ಮನೆ ಹಂಗಾಗೆ ಸ್ನ್ಯಾಕ್ಸ್ ಥರ ತಿನ್ನಲಿಕ್ಕೆ. ನಾವು ಮೂವೀಸ್ ಜಾಸ್ತಿ ನೋಡ್ತೀವಿ night times, over night, late ನೈಟೆಲ್ಲ movie ನೋಡ್ತೀವಲ್ಲ, ಆ ಟೈಮಲ್ಲಿ ಬೇಕಾಗತ್ತೆ ಸ್ನ್ಯಾಕ್ ಥರ ಏನಾದ್ರು ತಿನ್ನೋಕ್ಕೆ. ಬೇರೆ ಏನಕ್ಕೆ ತಿನ್ನೋದು ಅಂದ್ಬಿಟ್ಟು ಅದನ್ನೇ ತೊಗೊಬಂದು ಇಟ್ಕೊಂಡಿದ್ದೆ. ಆ್ಯಂಡ್ ಇಷ್ಟೆಲ್ಲ ಕ್ಲೀನ್ ಮಾಡಬೇಕಿತ್ತು, ಬಟ್ ನಿತಿನ್ ಜಿಮ್ಮಿಗೆ ಹೊರಟಿದ್ದ ಇದೇ ಟೈಮಿಗೆ, ಲೇಟ್ ಬೇರೆ ಆಗ್ಬಿಟ್ಟಿತ್ತು. ನಾನು ಅದಾದಮೇಲೆ ವೀಡಿಯೋ ತುಂಬ ಲ್ಯಾಗ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿಗೆ ಕಟ್ ಮಾಡಿದೆ. ಇದಾದಮೇಲೂ ರೆಕಾರ್ಡ್ ಮಾಡಿದ್ದೀನಿ, ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ. ಇಲ್ಲಾಂದರೆ ನಿಮ್ಗೊಂದು ಕ್ಲಾರಿಟಿ ವೀಡಿಯೋ ಏನಿದೆ, ಕ್ವೆಶನ್ಸ್ ವೀಡಿಯೋ, ಅದನ್ನ ಕಂಪ್ಲೀಟ್ ಮಾಡಿಬಿಟ್ಟು ಅದ್ರ ನೆಕ್ಸ್ಟ್ ವೀಡಿಯೋ ಇದನ್ನು ಕಂಟಿನ್ಯೂಷನ್ ವೀಡಿಯೋ ಆಗಿ ಹಾಕ್ತೀನಿ. ಈಗ ಆಲ್ರೆಡಿ 7:30 ಆಗಿತ್ತು. ನಿತಿನ ಜಿಮ್ಮಿಗೆ ಕಳಿಸಿ ನಾನು ಅಡುಗೆ ಮಾಡ್ಬಿಡೋಣ ಅಂತ ಹೋಗಿ ಲೈಟಾಗಿ ಒಂದು ಸ್ವಲ್ಪ ಪಾಲಕ್ ಕಿಚಡಿ ಮಾಡಿದೆ, ಆ್ಯಂಡ್ ಸಾರಿ ಮೆಂತ್ಯ ಕಿಚಡಿ ಮಾಡಿದೆ. ಅದನ್ನ ನಾನು ನಿಮಗೆ ತೋರಿಸ್ತೀನಿ. ಸೊ ಈ ದಿನದ ವ್ಲಾಗ್ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಹೊಸ ವ್ಲಾಗಲ್ಲಿ. ಆಗಲೇ ಹೇಳಿದ ನೆನಪಿದೆ ಅಲ್ವಾ, ನಿಮ್ಗೆ ಏನೇ ಕ್ವೆಶನ್ಸ್ ಇದ್ರೂ ಈ ಕಮೆಂಟ್, ಈ ನೀವು ವಿಡಿಯೋದಲ್ಲಿ ಏನೇನು ಕಮೆಂಟ್ ಮಾಡ್ತೀರಾ ಅದೆಲ್ಲದಕ್ಕೂ ಲೈವಾಗಿ ಕೂತ್ಕೊಂಡು ಯಾವುದೇ ರೀತಿ ಎಡಿಟ್ಸ್ ಇಲ್ಲದೇನೆ ಅಥವಾ ಯಾವ ಕ್ವೆಶನ್ಸ್ನು ಇಗ್ನೋರ್ ಮಾಡ್ದೇನೆ ಎಲ್ಲದಕ್ಕೂ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕುಂತು ನಿಮಗೆ ಆನ್ಸರ್ ಮಾಡ್ತೀನಿ. ಸೊ ನಿಮ್ಗೇನೇ ಕ್ವೆಶನ್ಸ್ ಇದ್ರೂ ಅದನ್ನು ಕೇಳ್ಬೋದು. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಜಾಸ್ತಿ ನೋಟಿಫಿಕೇಷನ್ಸ್ ಬರಬೇಕು ನನ್ನ ವೀಡಿಯೋಸ್ ಅಂದರೆ ಬೆಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಹೊಸ ವ್ಲಾಗಲ್ಲಿ. Until that take care, lots of love. ಇಲ್ಲ ಅನುಷ್ಗೆ ತುಂಬ ಪೆಟ್ಟಾಗಿದೆ ಆಕ್ಸಿಡೆಂಟ್ ಆಗಿ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದೆಲ್ಲ ಗಾಯ ಆಗಿದೆ. ಅವನಿಗೂ ಬೇಗ ರಿಕವರ್ ಆಗಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಆಶಿಸಿ. ಓಕೆನಾ, ಮತ್ತೆ ಬರ್ತೀನಿ ಹೊಸ ವ್ಲಾಗಲ್ಲಿ. Until that take care, lots of love and bye. ಈಗ ನನಗೆ ಸುಮಾರು ಕೆಲಸ ಇದೆ, ಇದೆಲ್ಲ ಕ್ಲೀನ್ ಮಾಡಿ ಎತ್ತಬೇಕು. ಓಕೆ, ಬರಲಾ, ಬಾಯ್.